ತನ್ನ ವಿಜಯಶಾಲಿ ಸೈನ್ಯಗಳನ್ನು ತುಂಗಭದ್ರಕ್ಕೆ ಒಯ್ದು ಶತ್ರುಗಳ ಸೈನ್ಯವನ್ನು ಸದೆಬಡಿದು, ಆ ಮೂಲಕ ಭಾರತದಾದ್ಯಂತ ವಿಶಿಷ್ಟ ಸ್ಥಾನವನ್ನು ಪಡೆದುಕೊಂಡನು. ಅವನು ಸಿಲೋನ್ ರಾಜನ ಸಲ್ಲಿಕೆಯನ್ನು ಸಹ ಒಪ್ಪಿಕೊಂಡನು. ಗೋವಿಂದನು ರಾಷ್ಟ್ರಕೂಟ ಕುಟುಂಬದ ಅತ್ಯಂತ ವಿಶಿಷ್ಟ ಸದಸ್ಯನಾಗಿದ್ದನು ಮತ್ತು ಅವನ ಸಾಧನೆಯು ಅವನ ಜನನದ ನಂತರ ರಾಷ್ಟ್ರಕೂಟರು ಶ್ರೀಕೃಷ್ಣನ ಜನನದ ನಂತರ ಯಾದವರಂತೆ ಅಜೇಯರಾದರು ಎಂಬ ಅವನ ಆಸ್ಥಾನ ಕವಿಗಳ ಹೇಳಿಕೆಯನ್ನು ಸಮರ್ಥಿಸುತ್ತದೆ. ಅವನು ಭಾರತದಲ್ಲಿ ಉದಯಿಸಿದ ಅತ್ಯಂತ ಸಮರ್ಥ ಚಕ್ರವರ್ತಿಗಳು ಮತ್ತು ಸೇನಾಪತಿಗಳಲ್ಲಿ ಒಬ್ಬನಾಗಿದ್ದನು ಎಂಬುದರಲ್ಲಿ ಸಂದೇಹವಿಲ್ಲ. ಅಮೋಘವರ್ಷ ಎ ನೃಪತುಂಗ ಎಂಟುನೂರ ಹದಿನಾಲ್ಕರಿಂದ ಎಂಟುನೂರ ಎಪ್ಪತ್ತೆಂಟು. ತನ್ನ ತಂದೆ ಗೋವಿಂದನ ನಂತರ ಚಿಕ್ಕ ವಯಸ್ಸಿನಲ್ಲಿಯೇ ಪಟ್ಟಕ್ಕೆ ಬಂದ ಅಮೋಘವರ್ಷ ನೃಪತುಂಗನು ಅರವತ್ನಾಲ್ಕು ವರ್ಷಗಳಿಗೂ ಹೆಚ್ಚು ಕಾಲ ಆಳ್ವಿಕೆ ನಡೆಸಿದನು ಮತ್ತು ಕರ್ನಾಟಕದ ಪ್ರಸಿದ್ಧ ರಾಜನಾಗಿದ್ದನು. ಅವನ ಆಳ್ವಿಕೆಯ ಆರಂಭದಲ್ಲಿ ಅವನು ಉತ್ತರ ಭಾರತದಲ್ಲಿ ಅನೇಕ ಶತ್ರುಗಳನ್ನು ಜಯಿಸಬೇಕಾಯಿತು ಮತ್ತು ಅವನ ಚಿಕ್ಕಪ್ಪ ಗುಜರಾತಿನ ಕಕ್ಕ ಅಥವಾ ಕರ್ಕ ಮತ್ತು ಅವನ ಮುಖ್ಯಮಂತ್ರಿ ಪತಾಲಮಲ್ಲ ಅವನಿಗೆ ಸಹಾಯ ಮಾಡಿದರು. ಇದರಿಂದಾಗಿ ಅಮೋಘವರ್ಷನ ಸಾರ್ವಭೌಮತ್ವವು ದಕ್ಷಿಣ ಭಾರತದಾದ್ಯಂತ ಗುರುತಿಸಲ್ಪಟ್ಟಿತು. ಪಾಂಡ್ಯರು ಮತ್ತು ಪೂರ್ವ ಚಾಲುಕ್ಯರ ದಂಗೆ ಉಂಟಾಯಿತು ಮತ್ತು ನೃಪತುಂಗನು ಅವರನ್ನು ನಿಗ್ರಹಿಸಿದನು ಮತ್ತು ಹೀಗೆ ತನ್ನ ಸಾಮ್ರಾಜ್ಯದಲ್ಲಿ ಶಾಂತಿಯನ್ನು ಸ್ಥಾಪಿಸಿದನು. ಅದು ಸುಮಾರು ಐವತ್ತು ವರ್ಷಗಳ ಕಾಲ ನಡೆಯಿತು. ಅವನು ತಲ್ಕಾಡ್ನ ಗಂಗರು ಮತ್ತು ಪಲ್ಲವರೊಂದಿಗೆ ಮೈತ್ರಿ ಮಾಡಿಕೊಂಡನು. ಗಂಗ ರಾಜ್ಯದಲ್ಲಿ ರಾಷ್ಟ್ರಕೂಟ ರಾಜಕುಮಾರಿಯನ್ನು ಮದುವೆಯಾದ ಭುಗುಟ ಮತ್ತು ಸ್ವತಂತ್ರರಾಗಲು ಪ್ರಯತ್ನಿಸಿದ ವಿಜಯಾದಿತ್ಯ ನಡುವೆ ಪೈಪೋಟಿಯಿತ್ತು. ಆದರೆ ನೃಪತುಂಗ ಭುಗುಟ ರನ್ನು ಬೆಂಬಲಿಸಿದನು ಮತ್ತು ಗಂಗರು ರಾಷ್ಟ್ರಕೂಟರ ನಿಷ್ಠಾವಂತ ಸೇವಕರಾದರು. ಅಮೋಘ ವರ್ಷನ ಮಗಳು ಪಲ್ಲವ ನಂದಿವರ್ಮ ಮೂರು ರನ್ನು ವಿವಾಹವಾದರು ಮತ್ತು ಪೂರ್ವ ಚಾಲುಕ್ಯರು ಸಹ ರಾಷ್ಟ್ರಕೂಟರ ಸಾರ್ವಭೌಮತ್ವವನ್ನು ಒಪ್ಪಿಕೊಂಡರು. ತನ್ನ ಆಳ್ವಿಕೆಯ ಅಂತ್ಯದ ವೇಳೆಗೆ ಅಮೋಘವರ್ಷನು ತಲಕಾಡಿಗೆ ಓಡಿಹೋದ ತನ್ನ ಮಗ ಕೃಷ್ಣ ಎರಡುರ ದಂಗೆಯನ್ನು ಎದುರಿಸಬೇಕಾಯಿತು. ಅಮೋಘ ವರ್ಷನ ನೆಚ್ಚಿನ ಸೇನಾಧಿಪತಿ ಬಂಕೇಶನು ದಕ್ಷಿಣಕ್ಕೆ ದಂಡೆತ್ತಿ ಬಂದು ಕೈದಲಕೋಟೆಯನ್ನು ವಶಪಡಿಸಿಕೊಂಡು ಕಾವೇರಿ ನದಿಯನ್ನು ದಾಟಿ ತಲಕಾಡನ್ನು ಮುತ್ತಿಗೆ ಹಾಕಿದನು. ಅವನು ಕೃಷ್ಣನನ್ನು ಸೆರೆಹಿಡಿದು ಚಕ್ರವರ್ತಿಯ ಬಳಿಗೆ ಸೆರೆಯಾಳಾಗಿ ಕರೆದೊಯ್ದನು. ಬಂಕೇಶನ ಬಗ್ಗೆ ಮೆಚ್ಚಿದ ಚಕ್ರವರ್ತಿ ಅವನಿಗೆ ಬನವಾಸಿ ಪ್ರಾಂತ್ಯದ ರಾಜ್ಯಪಾಲ ಹುದ್ದೆಯನ್ನು ನೀಡಿದನು. ಬಂಕಾಪುರ ನಗರವನ್ನು ಅವನ ಹೆಸರಿನಲ್ಲಿ ನಿರ್ಮಿಸಲಾಯಿತು. ಅರೇಬಿಯನ್ ಪ್ರವಾಸಿ ಸುಲೇಮಾನ್ ರಾಷ್ಟ್ರಕೂಟ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿ ಅಮೋಘವರ್ಷನನ್ನು ವಿಶ್ವದ ನಾಲ್ಕು ಶ್ರೇಷ್ಠ ರಾಜರಲ್ಲಿ ಒಬ್ಬನೆಂದು ಬಣ್ಣಿಸಿದನು. ಇನ್ನೊಬ್ಬರು ಚಕ್ರವರ್ತಿ ಕಾನ್ಸ್ಟಾಂಟಿಪೋಪಲ್, ಬಾಗ್ದಾದ್ನ ಖಲೀಫಾ ಮತ್ತು ಚೀನಾದ ಚಕ್ರವರ್ತಿ. ಅಮೋಘವರ್ಷ ಅರೇಬಿಯನ್ ವ್ಯಾಪಾರಿಗಳಿಗೆ ವ್ಯಾಪಾರವನ್ನು ಮುಂದುವರಿಸಲು ಮತ್ತು ಕಿರುಕುಳವಿಲ್ಲದೆ ನೆಲೆಸಲು ಅವಕಾಶ ಮಾಡಿಕೊಟ್ಟನು. ಅವನ ಆಳ್ವಿಕೆಯ ಅಂತ್ಯದ ವೇಳೆಗೆ ರಾಜ್ಯಕ್ಕೆ ಒಂದು ದೊಡ್ಡ ವಿಪತ್ತು ಸಂಭವಿಸಿತು ಮತ್ತು ಚಕ್ರವರ್ತಿ ಜನರ ಹಿತದೃಷ್ಟಿಯಿಂದ ತನ್ನನ್ನು ತ್ಯಾಗ ಮಾಡಿದನು. ಸಂಜಮ್ ಗ್ರಾಂಟ್ ಹೇಳುವಂತೆ ರಾಜ್ಯಕ್ಕೆ ಒಂದು ದೊಡ್ಡ ವಿಪತ್ತು ಸಂಭವಿಸಿತು ಮತ್ತು ನೃಪತುಂಗ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಿಗೆ ತ್ಯಾಗವಾಗಿ ತನ್ನ ಎಡಗೈಯ ಬೆರಳುಗಳನ್ನು ಕತ್ತರಿಸಿದನು ಮತ್ತು ಆ ವಿಪತ್ತು ತಪ್ಪಿಸಲ್ಪಟ್ಟಿತು. ಬಹುಶಃ ಅವನು ಶೀಘ್ರದಲ್ಲೇ ಸಿಂಹಾಸನವನ್ನು ತ್ಯಜಿಸಿ ಜೈನ ಸನ್ಯಾಸಿಯಾದನು.
ನೃಪತುಂಗನ ಅವಧಿಯು ಕನ್ನಡ ಮತ್ತು ಸಂಸ್ಕೃತ ಸಾಹಿತ್ಯದ ಬೆಳವಣಿಗೆಗೆ ಗಮನಾರ್ಹವಾಗಿದೆ. ಅವರು ಕನ್ನಡ ಮತ್ತು ಸಂಸ್ಕೃತ ಎರಡರಲ್ಲೂ ಲೇಖಕರಾಗಿದ್ದರು. ಕನ್ನಡದಲ್ಲಿ ಲಭ್ಯವಿರುವ ಆರಂಭಿಕ ಕೃತಿ ಕವಿರಾಜಮಾರ್ಗವನ್ನು ಅವನ ಆಳ್ವಿಕೆಯಲ್ಲಿ ಬರೆಯಲಾಗಿದೆ. ಅವರು ಸಂಸ್ಕೃತದಲ್ಲಿ ಪ್ರಶ್ನೋತ್ತರ ರತ್ನಾವಳಿಯನ್ನು ಬರೆದರು. ಉಗ್ರದಿತ್ಯ, ಪ್ರಭಾಚಂದ್ರ ಮತ್ತು ಇತರ ವಿದ್ವಾಂಸರನ್ನು ಸಹ ಅವನು ಪೋಷಿಸಿದನು. ಕೃಷ್ಣ ಎರಡು ಎಂಟುನೂರ ಎಂಬತ್ತರಿಂದ ಒಂಬೈನೂರ ಹದಿನಾಲ್ಕು. ಅಮೋಘವರ್ಷದ ನಂತರ ಅವನ ಮಗ ಕೃಷ್ಣನು ಸಿಂಹಾಸನಕ್ಕೆ ಯಶಸ್ವಿಯಾದನು. ಅವನ ಆಳ್ವಿಕೆಯಲ್ಲಿ ರಾಷ್ಟ್ರಕೂಟ ಮತ್ತು ಪೂರ್ವ ಚಾಲುಕ್ಯ ಸಂಘರ್ಷದ ಪುನರುಜ್ಜೀವನ ಉಂಟಾಯಿತು. ವಿಜಯಾದಿತ್ಯ ಮೂರು ರಾಷ್ಟ್ರಕೂಟರ ರಾಜಧಾನಿಯಾದ ಮಲ್ಖೇಡ್ ಅಥವಾ ಮಾನ್ಯಖೇಟವನ್ನು ಆಕ್ರಮಿಸಿ ವಶಪಡಿಸಿಕೊಂಡಾಗ ಅದು ಗಂಭೀರ ತಿರುವು ಪಡೆದುಕೊಂಡಿತು. ಕೃಷ್ಣ ಎರಡು ಪೂರ್ವ ಚಾಲುಕ್ಯ ರಾಜನಿಗೆ ಶರಣಾದನು, ಅವನು ಅವನಿಗೆ ರಾಜಧಾನಿಯನ್ನು ಪುನಃಸ್ಥಾಪಿಸಿದನು. ಈ ಸೋಲಿನಿಂದ ಕುಗ್ಗಿದ ಕೃಷ್ಣನು ತನ್ನ ಸಶಸ್ತ್ರ ಪಡೆಗಳನ್ನು ಮರುಸಂಘಟಿಸಿದನು ಮತ್ತು ಪೂರ್ಣ ಸಿದ್ಧತೆಗಳ ನಂತರ ಶತ್ರು ದೇಶಕ್ಕೆ ದಂಡಯಾತ್ರೆ ಮಾಡಿ ವಿಜಯಾದಿತ್ಯನ ಉತ್ತರಾಧಿಕಾರಿ ಭೀಮನನ್ನು ಸೋಲಿಸಿದನು. ರಾಷ್ಟ್ರಕೂಟ ರಾಜನ ಈ ಗೆಲುವು ಅಲ್ಪಕಾಲಿಕವಾಗಿತ್ತು, ಏಕೆಂದರೆ ಭೀಮನು ಮತ್ತೊಂದು ದಿಟ್ಟ ಪ್ರಯತ್ನವನ್ನು ಮಾಡಿದನು ಮತ್ತು ರಾಷ್ಟ್ರಕೂಟರಿಂದ ವೆಂಗಿ ರಾಜ್ಯದ ಸ್ವಾತಂತ್ರ್ಯವನ್ನು ಪಡೆದುಕೊಂಡನು. ಇಂದ್ರ ಮೂರು ಒಂಬೈನೂರ ಹದಿನಾಲ್ಕರಿಂದ ಒಂಬೈನೂರ ಇಪ್ಪತ್ತೆಂಟು. ಇಂದ್ರ ಮೂರು ತನ್ನ ಅಜ್ಜ ಕೃಷ್ಣ ಎರಡರ ಉತ್ತರಾಧಿಕಾರಿಯಾದನು. ಅವನು ಪ್ರತಿಹಾರ ರಾಜ ಮಹಿಪಾಲನ ವಿರುದ್ಧ ಯುದ್ಧ ಮಾಡಿ ಅವನನ್ನು ಸೋಲಿಸಿದನು. ಇಂದ್ರನ ಶಾಸನಗಳು ದೆಹಲಿಯ ಬಳಿ ಕಂಡುಬರುತ್ತವೆ. ಇಂದ್ರನ ನಂತರ ಕ್ರಿ. ಶ. ಒಂಬೈನೂರ ಮೂವತ್ತೊಂಬತ್ತು ರಲ್ಲಿ ಅಮೋಘವರ್ಷನ ನಂತರ ಮೂರನೇ ಕೃಷ್ಣ ಬರುವವರೆಗೂ ಸಂಕ್ಷಿಪ್ತ ಆಳ್ವಿಕೆಗಳು ನಡೆದವು. ಕೃಷ್ಣ ಮೂರು ಒಂಬೈನೂರ ಮೂವತ್ತೊಂಬತ್ತರಿಂದ ಒಂಬೈನೂರ ಅರವತ್ತಾರು. ಮತ್ತೊಮ್ಮೆ ಕೃಷ್ಣನ ಅಡಿಯಲ್ಲಿ ರಾಷ್ಟ್ರಕೂಟ ಶಕ್ತಿ ಪುನರುಜ್ಜೀವನಗೊಂಡು ತನ್ನ ಪರಾಕಾಷ್ಠೆಯನ್ನು ತಲುಪಿತು. ಅವನು ತಲಕಾಡಿನ ಭೂತುಗ ಎರಡರ ಸೋದರ ಮಾವನಾಗಿದ್ದನು ಮತ್ತು ಇಬ್ಬರೂ ಉತ್ತರ ಭಾರತದಲ್ಲಿ ಅನೇಕ ಕೋಟೆಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಭಾಗವಹಿಸಿದ್ದರು. ಏತನ್ಮಧ್ಯೆ, ಚೋಳ ಪರಂತಕ ಐ ಚೇರರು ಮತ್ತು ಪಾಂಡ್ಯರನ್ನು ಸೋಲಿಸಿ ಉತ್ತರದಲ್ಲಿ ಸಾಮ್ರಾಜ್ಯವನ್ನು ವಿಸ್ತರಿಸುತ್ತಿದ್ದನು. ಅವನು ಕೋಲಾರ ಪ್ರದೇಶವನ್ನು ಆಕ್ರಮಿಸಲು ಗಂಗರ ಎರಡು ಪ್ರತಿಸ್ಪರ್ಧಿ ಕುಟುಂಬಗಳ ಲಾಭವನ್ನು ಪಡೆದುಕೊಂಡನು. ಆದ್ದರಿಂದ ಭೂತುಗ ಮತ್ತು ಕೃಷ್ಣ ಕ್ರಿ. ಶ. ಒಂಬೈನೂರ ನಲವತ್ತೊಂಬತ್ತು ರಲ್ಲಿ ಚೋಳರ ವಿರುದ್ಧ ದಂಡಯಾತ್ರೆಯನ್ನು ಪ್ರಾರಂಭಿಸಿದರು. ಚೋಳರ ಕಿರೀಟಧಾರಿ.